Praise Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಇಬ್ರಿಯರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಐದನೇ ವಚನವನ್ನ ನಾವು ತೆಗೆದುಕೊಂಡಿದ್ದೇವೆ. ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ನಿಮಗಿರುವಗಳಲ್ಲಿ ತೃಪ್ತರಾಗಿರಿ, ನಾನು ನಿಮ್ಮನ್ನ ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ ಎಂಬುದಾಗಿ. ಹೌದು ಪ್ರಿಯರೇ, ದೇವರ ವಾಕ್ಯ ಹೇಳುವ ಹಾಗೆ ನಿಮಗಿರುವಗಳಲ್ಲಿ ತೃಪ್ತರಾಗಿರಿ ಎಂಬುದಾಗಿ. ಯಾಕೆಂದ್ರೆ ದೇವರ ವಾಕ್ಯದಲ್ಲಿ ಅನೇಕ ಕಡೆಗಳಲ್ಲಿ ನಾವು ನೋಡ್ತೇವೆ, ನಮ್ಮ ಕುರಿತಾಗಿ ದೇವರಿಗೆ ಎಲ್ಲವೂ ತಿಳಿದಿದೆ ಪ್ರಿಯರೇ. ನಮಗೆ ಏನೆಲ್ಲ ಬೇಕಾಗಿದೆಯೋ, ಏನೆಲ್ಲ ಅವಶ್ಯಕತೆಗಳಿದೆಯೋ ಅದೆಲ್ಲವನ್ನು ಕೂಡ ದೇವರು ಬಲ್ಲವನಾಗಿದ್ದಾನೆ. ಆ ಕಾರಣದಿಂದ ದೇವರ ವಾಕ್ಯ ಹೇಳುವ ಹಾಗೆ ನಮಗೆ ಏನನ್ನ ಕೊಟ್ಟಿದ್ದಾನೋ ದೇವರು, ಅದರಲ್ಲಿ ನಾವು ತೃಪ್ತರಾಗಿರಬೇಕು. ನಮಗೆ ಆಸೆ ಇರಬಾರ್ದು. ಯಾಕೆಂದ್ರೆ ಈ ಲೋಕ ತಾತ್ಕಾಲಿಕವಾದದ್ದು, ಈ ಲೋಕ ನಶಿಸಿ ಹೋಗುವಂಥದ್ದಾಗಿದೆ. ತಾತ್ಕಾಲಿಕವಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮಗೆ ಬೇಕಾದದ್ದೆಲ್ಲವನ್ನ ದೇವರು ತಕ್ಕ ಸಮಯದಲ್ಲಿ ನಮಗೆ ಒದಗಿಸಿಕೊಡುವವನಾಗಿದೆ. ಅದಕ್ಕೆ ಎರಡನೇ ಭಾಗದಲ್ಲಿ ನಾವು ನೋಡ್ತೇವೆ, ನಾನು ನಿಮ್ಮನ್ನ ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲ ಎಂಬುದಾಗಿ. ಹಾಗಾಗಿ ದೇವರ ವಾಕ್ಯ ಮತ್ತಾಯನ ಸುವಾರ್ತೆ ಆರು ಎಂಟರಲ್ಲಿ ಕೂಡ ನಾವು ನೋಡ್ತೇವೆ, ಕೇಳದು ಕೇಳದು ಕೇಳಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮ್ಮ ಎಲ್ಲ ಅಗತ್ಯತೆಗಳು ಆತನಿಗೆ ಗೊತ್ತುಂಟು ಎಂಬುದಾಗಿ. ಆ ಕಾರಣದಿಂದ ಪ್ರಾರ್ಥನೆಯನ್ನ ಕಲಿಸಿಕೊಡುವಾಗಲೂ ತನ್ನ ಶಿಷ್ಯರಿಗೆ ಈ ದಿನದ ಆಹಾರವನ್ನ ನಮಗೆ ದಯಪಾಲಿಸು ಎಂಬುದಾಗಿ ಪ್ರಾರ್ಥನೆ ಮಾಡುವುದನ್ನ ಹೇಳಿಕೊಟ್ಟನೆಂಬುದಾಗಿ. ಪ್ರಿಯ ಸಹೋದರ ಸಹೋದರಿ, ಈ ಬೆಳಗಿನ ಜಾವದಲ್ಲಿ ಈ ವಾಕ್ಯ ಕೇಳುವಾಗ ದೇವರು ನಮಗೆ ಏನನ್ನ ಕೊಟ್ಟಿದ್ದಾನೋ ಅದರಲ್ಲಿ ನಾವು ತೃಪ್ತರಾಗಿರುವುದಾದರೆ ಪ್ರತಿದಿನವೂ ನಮಗೆ ಬೇಕಾದದ್ದನ್ನ ದೇವರು ಒದಗಿಸುವವನಾಗಿದ್ದಾನೆ. ಆತನೆಂದಿಗೂ ನಮ್ಮನ್ನ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದಂತ ದೇವರು ನಮ್ಮ ದೇವರಾಗಿದ್ದಾನೆ. ಆ ಕಾರಣದಿಂದ ನಮಗಿರುವಗಳಲ್ಲಿ ತೃಪ್ತರಾಗಿರೋಣ. ದೇವರು ತಾನೇ ಈ ವಾಕ್ಯಗಳ ಮೂಲಕವಾಗಿ ನಮ್ಮನ್ನ ಉತ್ತೇಜನ ಪಡಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ಕರ್ತನ ವಾಕ್ಯ ಹೇಳಿದ ಹಾಗೆ ನಿಮ್ಮ ಗಿರುವುಗಳಲ್ಲಿ ತೃಪ್ತರಾಗಿರಿ, ನಾನೆಂದಿಗೂ ನಿಮ್ಮನ್ನ ತೊರೆಯುವುದಿಲ್ಲ, ಕೈ ಬಿಡುವುದಿಲ್ಲ ಎಂಬುದಾಗಿ ಹೇಳಿದ ಪ್ರಕಾರ, ಹೌದು ಸ್ವಾಮಿ, ನಾವು ನಿನ್ನಲ್ಲಿ ನಂಬಿಕೆ ಇಡ್ತೇವೆ, ನೀನು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಅಪ್ಪ, ಪ್ರತಿದಿನವೂ ನಮ್ಮ ಭಾರವನ್ನು ಹೊತ್ತುಕೊಂಡು ನಮ್ಮನ್ನ ನಡೆಸುವಂತ ದೇವರು, ನಮ್ಮ ಅಗತ್ಯತೆಗಳನ್ನ ಪೂರೈಸುವಂತ ದೇವರು, ನಮಗೆ ಸಹಾಯ ಮಾಡುವಂತ ದೇವರಾಗಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರ. ನೆರಳಿನ ಉಪಾಧಿಯಲ್ಲಿ ನಮ್ಮ ಬಲಗಡೆಯಲ್ಲಿ ಯಾವಾಗಲೂ ಇರುವಂತ ದೇವರು ನೀನಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ಮುಂಜಾನೆ ವಾಕ್ಯವನ್ನು ಕೇಳಿಸಿಕೊಳ್ತಿರತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು. ಅವರೆಲ್ಲ ಅವಶ್ಯಕತೆಗಳಲ್ಲಿ ತೃಪ್ತರಾಗಿ ಜೀವಿಸುವ ಹಾಗೆ, ಯಾರಿಗೂ ಕೂಡ ದುರಾಸೆಗಳು ಆಸೆಗಳು ಬಂದು ತಮ್ಮ ಜೀವಿತಗಳನ್ನು ನಷ್ಟಪಡಿಸಿಕೊಳ್ಳದ ಹಾಗೆ ನೀನು ಸಹಾಯ ಮಾಡು, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.